ವೈಟ್ ಫೀಲ್ಡು ಬೆಂಗಳೂರಿಂದ ಬಂದಿದ್ದೀವಿ ಬುಧವಾರ ನಾನು ಫೇಸ್ಬುಕ್ ನೋಡ್ತಾ ನೋಡ್ತಾ ಅಮ್ಮ ನೆನೆಸ್ಕೊಂಡೆ ಎಲ್ಲರೂ ಹೇಳ್ತಾರಲ್ಲ ಈಗ ಸತ್ಯ ನಾವು ಫೇಸ್ಬುಕ್ಕಲ್ಲಿ ಅಂದ್ಕೊಂಡಿದ್ದಾಗತ್ತಾ ಅಂದ್ಕೊಂಡೆ ಅದೊಂದು ಕೇರ್ಲೆಸ್ ಆಗ ಅಮ್ಮ ನನಗೂ ಯಾಕೆ ಮಾಡ್ಕೊಡ್ಬಾರ್ದು ಅಂದ್ಕೊಂಡು ಅಷ್ಟೇ ಸಮಯ ಆದ್ರೆ ಆ ಕೆಲಸ ಶುಕ್ರವಾರ ನನ್ನದು ಅರ್ಧ ಆಯಿತು ನಾನು ನೀನು ಬೇಡ್ಕೊಂಡಿದ್ಯಾ ನಾನು ನೆನೆಸ್ಕೊಂಡಿದ್ದೆ ನಾನು ಬಂದು ಬರೀ ಪೂಜೆ ಕೊಟ್ಟು ಹೋಗು ಇ ಎಮ್ ಕಾಣಿಸ್ಕೊಂಡು ನಿಮಗೆ ನಾನು ಪೂಜೆ ನಾನು ಕೊಡು ಅಂತ ಹಾಂ ಪೂಜೆ ಕೊಡು ಅಂತ ಕಂಟಿನ್ಯೂನ್ಸ್ ಕಾಣಿಸ್ಕೊಂಡ್ರು ಆಮೇಲೆ ಮಾರನೇ ದಿವಸನೇ ನಾನು ಭಾನುವಾರ ಎಲ್ಲಿಗೆ ಹೊರಟಿದೆ ನಮ್ಮವ್ರಿಗೆ ಹೇಳಿದೆ ಮತ್ತೆ ಫೇಸ್ಬುಕ್ ಓಪನ್ ಮಾಡಿ ನನಗೆ ಅಡ್ರೆಸ್ ಇದು ಗೊತ್ತಿರಲಿಲ್ಲ ಮತ್ತೆ ಅಕ್ಕ ನನಗೆ ತರ ಒಂದು ದೇವರು ತರ ನನ್ನ ಕನ್ಸಲ್ಲಿ ಬಂದು ಪೂಜೆ ಕೊಡು ಇದೆ ನಾನು ಹೋಗ್ಬೇಕು ಅಂತ ಆಮೇಲೆ ಸುಮ್ಮನೆ ನನಗೆ ಕೈ ತುಂಬಾ ನೋವಾಗ್ತಿತ್ತು ಏನ್ ಮಾಡಿದ್ರು ತುಂಬ ನೋವು ಹೋಗ್ತಿತ್ತು ನಿನ್ನೆ ಸಂಜೆ ಯಮ್ಮನ ಮಾತಾಡ್ಕೊಂಡು ಮಾತಾಡ್ಕೊಂಡು ನನಗೆ ಆರೋಗ್ಯ ಚೆನ್ನಾಗ್ ಚೆನ್ನಾಗಾಗ್ಲಿ ಈ ಕೈ ಅಕ್ಕ ತುಂಬಾ ನೋವು ಇದೆ ಅಂತ ತುಂಬಾ ಏನು ಇಟ್ಕೊಳಕ್ಕಾಗ್ತಿಲ್ಲ ಆಗ್ತಿರ್ಲಿಲ್ಲ ತುಂಬ ತುಂಬಾ ಆಗ್ತಿತ್ತು ಈಗ ನನ್ನ ನಿನ್ನೆಯಿಂದ ಕೈ ನೋವು ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ನಾವೇನೇ ಬೇಡ್ಕೊಂಡ್ರೆ ನಡೆಸ್ಕೊಂಡು ಬೇಡ್ಕೊಂಡ್ರೆ ಬೇಡ್ಕೊಂಡು ನಡೆಸ್ತಾರೆ ಅಂತ ಹೆಸರಿದೆ ನಾ ಯಾರ ನಂಬರ್ ಅಲ್ಲ ಅಯಮ್ಮ ಅಯ್ಯಮ್ಮ ಬಂದು ನನ್ಗೆ ಕನ್ಸಲ್ ಹೇಳಿ ದೂರ ಬಂದಿದ್ದೀನಿ ತಕ್ಷಣ ಇದೆಲ್ಲರೂ ನೋಡಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ನಾನೊಂದು ಧನ್ಯವಾದ ಹೇಳೋಕೆ ಇಷ್ಟಪ